ಅಲ್ಲ ಮಗ, ಏನು ಮಾಡ್ತಿದವ?
ಏನ್ ಮಾಡ್ಲಿ ದೊಡವ, ಏನು ಮಾಡ್ತಿಲ್ಲ, ಸುಮ್ಮನೆ ಕೂತಿದ್ದೀನಿ.
ಯಾಕವ ಒಂಥರ ಮಾತಾಡ್ತಿದ್ಯಾ? ಏನಾಯ್ತು? ಎಲ್ಲೋದ ನಿನ್ನ ಗಂಡ?
ಅವರು ರೆಡಿ ಆಯ್ತವ್ರೆ ಆಫೀಸ್ಗೆ ಹೋಗಕ್ಕೆ.
ಓ ಸರಿ ಬಿಡು. ಅಲ್ಲೇ ಹುಷಾರಿಲ್ಲ, ಹೆಣ್ಣು ಕರ್ಕೊಂಡೋಗಿ ಆಸ್ಪತ್ರೆಗೆ ಹೋಗಿ ಬರೋದ್ಬಿಟ್ಟು ಆಫೀಸ್ಗೆ ಹೋತಾನಂತ ಆಫೀಸ್ಗೆ. ಇವತ್ತೊಂದಿನ ಮನೆಗಿರ ಕೇಳು. ಏನೋ ಜ್ಞಾನ ಇಲ್ವಂತೆ. ಥೂ, ಏನು ಗಂಡನೋ ಏನೋ.
ಏ ಇಲ್ಲ ಕಣ್ಬಿಡು ದೊಡವ, ಸುಸಾರಾಗಿ ಇದ್ದೀನಿ. ಪಾಪ ಅವರ ಆಫೀಸ್ಗೆ ಯಾಕೆ ತೊಂದರೆ ಮಾಡಬೇಕು, ಹೋಗಿ ಬರ್ಲಿ ಅವರು.
ಹ್ಞೂ, ಸೀಮೆಗಿಲ್ಲದ ಆಫೀಸ್ ಒಂದು. ಅವಳೇನು ಮಾಡ್ತಾಳೆ ಆ ಬಿತ್ರಿ?
ಅವಳು ರೆಡಿ ಆಯ್ತಾಳೆ ಕಾಲೇಜ್ಗೆ ಹೋಗಕ್ಕೆ.
ಹಾಂ, ಯಾವ ಕಾಲೇಜು? ಎಂಥ ಕಾಲೇಜ್ಗೆ ಹೋಯ್ತಾಳಂತೆ? ಮುಚ್ಕೊಂಡು ಮನೆಗೆ ನಿನ್ನ ನೋಡ್ಕೊಳಕ್ಕೆ ಕೇಳು. ಕಾಲೇಜ್ಗೆ ಹೋಯ್ತಾಳಂತೆ ಕಾಲೇಜ್ಗೆ. ಏನು ಓದು ಓದ್ ಬೂದಿ ಹೋಯ್ತು ದಬಾಕಲ್ಲ DC ಆಗಲ್ಲ ಅವಳು. ಹಾಂ, ಅಲ್ಲ ನಿನ್ನ ಗಂಡಂಗೇನು ಜ್ಞಾನ ಇಲ್ವಂತೆ? ಅವನೇ ಹೋಗು ಅಂತ ಹೇಳಿದೋನು. ಹಾಂ, ಅಲ್ಲ ಅವಳು ಯಾಕೆ ಕಾಲೇಜ್ಗೆ ಹೋಯ್ತಾಳೆ ಅಂತ?
ಅಯ್ಯೋ ದೊಡವ, ಸುಮ್ಮನಿರು ನೀನು. ಪಾಪ ಇವಾಗ 24 ಗಂಟೆ ನಾನು ನೋಡ್ಕೊಂಡ್ರೆ ಕೂತ್ಕೊಂಡ್ರೆ ಆಯ್ತದ? ಅವಳ ಜೀವನ ಅವಳು ನೋಡ್ಕೊಳ್ಳೋದು ಬೇಡವಾ? ಓಲಿ ಬಿಡು ಅತ್ತಗೆ, ಹೆಂಗೋ ನಂದಂಗ ಆಯ್ತದೆ.
ಏಯ್, ಏನು ತಮಾಷೆ ಮಾಡ್ತಿದ್ಯಾ? ನಿಂಗೆ ತಲೆಗೆ ಬುದ್ಧಿಲ್ವಾ? ಅವಳನ್ನ ಯಾಕೆ ನೀ ಕಾಲೇಜಿಗೆ ಕಳಿಸ್ತಿದ್ದೀ ನೀನು? ನೀನೇನಾರು ಒಂದು ಪ್ಲಾನ್ ಮಾಡ್ಬಿಟ್ಟು ಮನೆಗೆ ಇರ್ಸೋದಲ್ವಾ? ಹಿಂಗೆ ಗೊತ್ತಾಕಿಲ್ವಾ ನಿಂಗೆ?
ಯಾರು ಫೋನಲ್ಲಿ?
ದೊಡವ ಕಣ್ರಿ, ದೊಡವ ಫೋನ್ ಮಾಡೈತೆ, ಮಾತಾಡ್ತಾ ಇದ್ದೀನಿ. ರೆಡಿ ಆದ್ರೆ ಗೊತ್ತಾಯ್ತಲ್ಲ, ನಾಷ್ಟ ಮಾಡೋಣ, ಬಾಕ್ಸ್ ಕಕ್ಕೊಂಡು ಹೋಗಿ. ಹಂಗೆಯ ಅವಳಿಗೂ ಬಾಕ್ಸ್ ಕಕ್ಕೊಂಡು ಹೋಗಕ್ ಹೇಳಿ.
ಹಾಂ, ಅವಳು ಯಾಕೆ ಹೋತಾಳೆ ಕಾಲೇಜ್ಗೆ? ಮನೇಲಿ ನೀನು ನೋಡ್ಕೊತಾಳೆ ಬಿಡು.
ಅಯ್ಯೋ ರೀ ಪಾಪ, ಅದು ಯಾಕಂಗ ಅಂತ ಇದ್ದೀರಾ ನೀವು? ಓಲಿ ಬಿಡಿ ಅವಳು ಪಾಪ ಕಾಲೇಜ್ಗೆ.
ಅಣ್ಣ ಇರಲಿ ಬಿಡೋಣ, ಅದಕ್ಕೆ ಹುಷಾರಿಲ್ಲ, ಅವ್ರು ನೋಡ್ಕೊಂಡು ಮನೇಲೇ ಇರ್ತೀನಿ. ಕಾಲೇಜ್ಗೇನು ಹೋದ್ರೆ ಆಯ್ತದೆ.
ದೊಡವ ಇರು ಒಂದ್ 5 ನಿಮಿಷ ಮಾಡ್ತೀನಿ. ಅಯ್ಯೋ ಯಾಕವ, ಬೇಡ, ನೀನು ಕಾಲೇಜ್ಗೆ ಹೋಗವ, ಕಾಲೇಜ್ಗೆ ಹೋಗು ದೀಪಾ. ಹೆಂಗೋ ನಂದಂಗ ಆಯ್ತದೆ, ನೀನೇನು ತಲೆ ಕೆಡ್ಸ್ಕೊಬೇಡ, ನೀನ್ ಕಾಲೇಜ್ಗೆ ಹೋಗು.
ಅಯ್ಯೋ, ಅದ್ಯಾಕೆ ಹಂಗಾಡ್ತಿದ್ಯಾ? ಅವಳೆ ಅವಳೇ ಇರ್ತೀನಿ ಅಂತ ಹೇಳ್ತಾ ಇಲ್ವಾ? ಏನು ಕಾಲೇಜ್ಗೆ ಹೋಗಿಲ್ಲ ಅಂದ್ರೆ ನಡೀತದೆ ಒಂದು 4 ದಿನ. ನೀನು ಹುಷಾರಾಗ ಗಂಟೆ ಸುಮ್ಮನಿರು.
ಓ ನಾನು ಎಷ್ಟು ಹೇಳಿದ್ರು ಕೇಳಲ್ಲ ನೀವು ಯಾರು. ಹ್ಞೂ ಸರಿ ಬಿಡ್ರಿ, ಆಯ್ತು, ನೀವು ಹೆಂಗೆ ಹೇಳ್ತೀರೋ ಹಂಗೆ.
500 ರೂಪಾಯಿ ಕೊಡ್ತೀನಿ, ಇಬ್ಬರು ಆಸ್ಪತ್ರೆಗೆ ಹೋಗಿ ಬನ್ನಿ, ಆಟೋದಾಗ ಹೋಗಿ ಬನ್ನಿ ಹುಷಾರಾಗಿ.
ಅಯ್ಯೋ ರೀ, 500 ರೂಪಾಯಿ ಎಲ್ಲಾದತ್ತು? 500 ರೂಪಾಯಿ ಯಾರಿಗೆ ಆಸ್ಪತ್ರೆಯಲ್ಲಿ ಏನು ನೋಡ್ತಾರೆ ಅಂತ ಹಿಂಗೆ ಮಾತಾಡ್ತಾ ಇದ್ದೀರಾ? ಒಂದು 1000 ರೂಪಾಯಿ ಕೊಟ್ಟೋಗಿ, ಆಟೋಗೆ ಹೋಗಕ್ಕೂವ ಬರೋಕ್ಕೂವ 300-400 ರೂಪಾಯಿ ಆಗೇ ಹೋಗ್ತದೆ. ಇನ್ನು ಆಸ್ಪತ್ರೆಗೆ ಎಲ್ಲಿ ಕಟ್ಟಣ?
ಓ ಸರಿ ಆಯಿತು. ಪೂರ 20,000 ಸಂಬಳದಲ್ಲಿ ಏನು ಮಾಡಬೇಕು ಏನು ಕತ್ತಿನೋ ಕಣಪ್ಪ, ನಂಗಂತೂ ಸಾಕು ಸಾಕೋಗೈತೆ. ಇವಾಗ ಕಾಲೇಜಿಗೆ ಬೇರೆ ಕಟ್ಟಬೇಕು ದುಡ್ಡೆ, 50,000 ಕಟ್ಟಿದ್ದೀನಿ. ಇವಳು ಕಾಲೇಜಿಗೆ ಬೇರೆ ಹೋಗೈತಿಲ್ಲ. ನಂಗಂತೂ ತಲೆ ಕೆಟ್ಟು ಗೊಬ್ಬರ ಆದಂಗೆ ಆಗೈತೆ.
ಅಣ್ಣ ತಲೆ ಕೆಡ್ಸ್ಕೊಬಿಡು ಬಿಡೋಣ, ನಾವು ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗ್ದು ಒಳ್ಳೆ ಕೆಲ್ಸಕ್ಕೆ ಹೋಗ್ತೀನಿ ಬಿಡೋಣ. ನಿನ್ನ ಸಾಲ ಏನೇ ಇದ್ರು ಎಲ್ಲ ತೀರ್ಸ್ಕೊಡ್ತೀನಿ ಕಣಣ್ಣ, ನೀನು ಏನು ಚಿಂತೆ ಮಾಡಬೇಡ.
ಓ ಓದಾಗ ನೋಡ್ಕೊಳ್ಳೋಣ, ಹೋಗೋದೇನು ಬದುಕು ನೋಡು.
ಯಾಕಣ್ಣ ಬೇಜಾರು ಮಾಡ್ಕೊಂಡು ಮಾತಾಡ್ತೀಯಾ? ನಾನು ಏನು ಮಾಡ್ಲಣ್ಣ? ಕಾಲೇಜ್ಗೆ ಹೋಗೋಣ ಅಂದರೆ ಅದಕ್ಕೆ ಹುಷಾರಿಲ್ಲ, ಅವರು ನೋಡ್ಕೋಬೇಕಲ್ವಾ? ಹೆಂಗಾಗುತ್ತೆ ಹೇಳಿ ನೀವೇ.
ಸರಿ ಒಂದು ಕೆಲಸ ಮಾಡು, ಎಷ್ಟು ಗಂಟೆ ಕಾಲೇಜ್ ಇರೋದು ನಿಂಗೆ?
ಅಣ್ಣ 9 ಗಂಟೆಯಿಂದ 11 ಗಂಟೆ ತನಕ ಅಷ್ಟೇ ಕ್ಲಾಸು, ಡೈಲಿ ಎರಡೇ ಕ್ಲಾಸ್ ಇರೋದು.
ಓ ಎರಡೇ ಕ್ಲಾಸ ಮತ್ತೆ ಹೇಳಕ್ಕೈತಿಲ್ವ? ನಾನು 11 ನೀನು ಬರೋ ಗಂಟೆ ಇರ್ತೀನಿ ಮನೇಲಿ, ನಾನು ಒಂದು 10 ಗಂಟೆ ಗಂಟೆ ಇರ್ತೀನಿ. ಜಲ್ದಿ ಕಾಲೇಜ್ ಮುಗಿಸ್ಕೊಂಡು 12 ಗಂಟೆಗೆಲ್ಲ ಮನೆಗೆ ಬರ್ತಿತ್ತಾನೆ.
ಹ್ಞೂ ಅಣ್ಣ ಬರ್ತೀನಿ, 12 ಗಂಟೆಗೆಲ್ಲ ಬಂದ್ಬಿಡ್ತೀನಿ.
ಹ್ಞೂ ಸರಿ, ಮತ್ತೆ ಇನ್ನೇನು ನಿಮ್ಮ ಅದಕ್ಕೇನೆ ಪಕ್ಕದ ಮನೆ ಒಂದು ಅಜ್ಜಿ ಐತಲ್ಲ, ಅವ್ರಿಗೆ ಹೇಳ್ಬಿಟ್ಟು ಹೋಗ್ತೀನಿ ಒಂದು ಗಂಟೆ ಹಂಗೆ ನಮ್ಮ ಇದು ನೋಡ್ಕೊಳ್ಳಿ ಅಂತ. ನೀನು ಜಲ್ದಿ ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದು ನಿಮ್ಮ ಅದಕ್ಕೆ ನೋಡ್ಕೊ, ಆಮೇಲೆ ರಾತ್ರಿಗೆ ನಾನು ಬರ್ತೀನಲ್ಲ ಅವಾಗ ಓದ್ಕೊಳ್ಳಿ ಅಂತೆ, ಸರಿನಾ?
ಹ್ಞೂ ಸರಿ ಅಣ್ಣ ಆಯಿತು, ಹಂಗೆ ಮಾಡೋಣ. ಹಂಗಾರೆ ನಾನು ಕಾಲೇಜ್ಗೆ ಹೋಗಲ ಅಣ್ಣ?
ಹ್ಞೂ ಹೋಗು, ಸುಮ್ಮನೆ 50,000 ಕಟ್ಟಿರೋದು ದಂಡ ಆಗೋದು ಬೇಡ, ಚೆನ್ನಾಗಿ ಓದ್ಕೊ. ಏನು ಕಮ್ಲು, ಸರಿ ನಾನು ಹೇಳಿದ್ದು ಹೂವು ಬರಲಿ ಬುಡತೆಗೆ, ಹೆಂಗು ನೀನು ಆಸೆ ಪಟ್ಟಂಗೆ ಆಯಿತು ನೋಡು.
ಹ್ಞೂ ಕಣ್ರಿ ಪಾಪ, ಕಾಲೇಜಿಗೆ ತಪ್ಪಿಸ್ಕೋಬೇಕು ಅವಳು, ಎರಡು ಕ್ಲಾಸ್ ಅಂತೆ. ಬುಡಿ, ಹೋಗಿ ಬರ್ಲಿ, ಇನ್ನೇನು ಮಾಡೋಕ್ಕಾಯ್ತದೆ. ಹೆಂಗೋ ನಾನು ಹೆಂಗೋ ಅತ್ತಾಗೆ ನಾನು ನೋಡ್ಕತೀನಿ, ನೀವೇನು ತಲೆಗೆಡ್ಸ್ಕೋಬೇಡಿ, ಅಜ್ಜಿಗೂ ಯಾರಿಗೂ ಹೇಳಕ್ ಹೋಗ್ಬೇಡಿ, ನನ್ನ ನೋಡ್ಕತೀನಿ. ಅವಳು ಕಾಲೇಜ್ಗೆ ಹೋಗಿ ಬರ್ಲಿ. ಬುಡಿ ಪಾಪ, ಓದ್ಕೊಳ್ಳಿ.
ನೋಡ್ತಿಪ್ಪ ನಿಮ್ಮ ಅದಕ್ಕೆ ಎಷ್ಟು ಒಳ್ಳೇಳು ಅಂತ, ನೀನು ಒಳ್ಳೆ ಚೆನ್ನಾಗಿ ನೋಡ್ಕೋಬೇಕು. ಇಂಥದಕ್ಕೆ ಯೋ ಜನ್ಮ ಇದ್ರೂ ಸಿಗಲ್ಲ, ಹೇಳ್ತಾ ಇದ್ದೀನಿ. ಪಾಪ ಓದ್ಲಿ ಅಂತ ನೋಡು, ಎಂದು ಎಷ್ಟು ನಿಂಗೆ ಸಪೋರ್ಟ್ ಮಾಡ್ತಾಳೆ ಅಂತೆ. ನೀನು ಹಂಗೆ ನಿಮ್ಮ ಅದಕ್ಕೆ ನೋಡ್ಕೋಬೇಕು, ಆಯಿತಾ?
ಹ್ಞೂ ಅಣ್ಣ ಆಯಿತು.
ನೋಡು, ಎಣ್ಣೆ ಚೆಲ್ಬಿಟ್ಟು ನಿಮ್ಮ ಅದಕ್ಕೆ ನೀನು ಬೇಕು ಅಂತ ಬೀಳ್ಸಿಲ್ಲ ಅಂದರೂ ಏನೋ ಆಕಸ್ಮಿಕವಾಗಿ ಬೀಳ್ಸಿರುವೆ, ಎಷ್ಟೇನೋ ಹೋಗಿದ್ರುವೆ ನೀನು ಕಾಲೇಜ್ಗೆ ಹೋಗ್ಲಿ ಓದ್ಲಿ ಪಾಪ ಅಂತ ಇದು ಮಾಡ್ತಾಳೆ. ನಿಮ್ಮ ಅಮ್ಮ ನೋಡ್ಕೊಂಡಂಗೆ ನೋಡ್ಕೊತಾಳೆ ನಿನ್ನ. ನೀನು ಅದನ್ನ ಇದು ಮಾಡ್ಕೋಬೇಕು ನೀನು, ಸರಿನಾ? ನೀನು ನಿಮ್ಮ ಅದಕ್ಕೆ ಯಾವಾಗಲೂ ಚೆನ್ನಾಗಿ ನೋಡ್ಕೋಬೇಕು.
ಹ್ಞೂ ಅಣ್ಣ ಆಯಿತು.
ಸರಿ ಹಂಗಾರೆ ಪಕ್ಕದ ಮನೆ ಅಜ್ಜಿಗೆ ಹೋಸಿ ಮಾತಾಡ್ಬಿಟ್ಟು ಬರ್ತೀನಿ. ನೀನು ಹೋಗಿ ಜಲ್ದಿ ಒಣಗಿ ಬಾಕ್ಸ್ ಹಾಕೊಂಡು ರೆಡಿಯಾಗು. ಬಾಕ್ಸ್ಗೇನು ಬೇಡ, ಮನೆಗೆ ಬರ್ತಿಲ್ಲ, ಬೇಗ ಜಲ್ದಿ ನಾಷ್ಟ ತಿನ್ಕೋ.
ಹ್ಞೂ ಅಣ್ಣ ಸರಿ ಆಯಿತು.
ಹಾಳಾದವಳೆ, ಥೂ, ಅದೇನ್ ದರಿದ್ರ ಥರ ಒಕ್ಕರಿಸ್ಕೊಂಡಿದ್ಯಾ ನಮ್ಮ ಮನೆಗೆ ನೀನು?
ಯಾಕತ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ಏನು?
ಆ ನನ್ನೆಯ ಏನು ನಂಗದೇನೆ ನೀನು? ಏನೇ ಜಾಸ್ತಿ ಮಾತಾಡ್ತಾ ಇದ್ಯಾ?
ಏನು ಮಾಡ್ಬೇಕದಕ್ಕೆ? ನೀವು ಅಂದಂಗೆಲ್ಲ ಅನ್ಸ್ಕೊಂಡು ಮಾಡ್ದಂಗೆಲ್ಲ ಮಾಡಿಸ್ಕೊಂಡು ಇರ್ಬೇಕಾ ನಾನು? ಇನ್ನು ಅವೆಲ್ಲ ಇಲ್ಲ. ನಾನು ಹೆಂಗೆ ಅನ್ಸೋದು ನಾನು ಹಂಗೆ ಇರೋದು. ನಿಮಗೆ ಮರ್ಯಾದೆ ಕೊಟ್ಟಷ್ಟು ನೀವು ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ತಾಯಿದ್ದೀರಾ. ನಾನು ನೋಡ್ತಾನೆ ಇದ್ದೀನಿ. ನನ್ನ ಎಕ್ಸಾಮ್ ಬರೀದಂಗೆ ಮಾಡಿದ್ದೀರಾ. ನೀವು ಇದಕ್ಕೆಲ್ಲ ಸರಿಯಾಗಿ ಬೆಲೆ ತತ್ತೀರಾ, ನೋಡ್ತಾ ಇರಿ.
ಹಾಳಾದವಳೆ, ನನ್ಗೆಯ ಬೆದ್ರುಕೆ ಆಗಂಗ ಆದ ನೀನು? ಆ ಎಷ್ಟೇ ದಿಮಾಕು ನಿನ್ಗೆ! ನಿನ್ ಕೈ ಕಾಲು ಮುರಿದು ಬಿಡ್ತೀನಿ, ಹೇಳ್ತಾ ಇದ್ದೀನಿ. ನೆಟ್ಟಗ್ ನ್ಯಾಯವಾಗಿರು ನನ್ನ ಹತ್ರ ನೀನು. ನಿನ್ನೇನ ಕಾಲೇಜ್ಗೆ ಹೋಗೋದ್ ಬೇಡ ಅಂತ ಒಂದು ಮಾತು ಹೇಳಿದ್ರೆ ನಿಮ್ಮ ಅಣ್ಣ ನಿನ್ನ ಕಾಲೇಜಿಗೆ ಕಳಿಸ್ತಾ ಇರ್ಲಿಲ್ಲ. ನನ್ನಿಂದ ಹೋಯ್ತಿದ್ದಿ ಕಾಲೇಜಿಗೆ ನೀನು.
ಹ್ಞೂ ಹೌದಂತೆ, ನಿಮ್ಮಿಂದನೇ ಕಾಲೇಜ್ಗೆ ಹೋಗ್ತಾ ಇರೋದು ನಾನು. ನೀವು ಇಲ್ಲ ಅಂದಿದ್ರೆ ಹೋಗ್ತಾ ಇದ್ದೆ ನಾನು? ಅದಕ್ಕೆ ಮೂರ್ನಾಲ್ಕು ಎಕ್ಸಾಮ್ ಬರೀದಂಗೆ ನಿಮ್ಮನ್ನು ನೋಡ್ಕೊಂಡು ಮನೆಗಿರೋದು.
ಒದ್ದರಿದ್ರದೋಳೆ, ಎಷ್ಟೇ ಮಾತಾಡ್ತಿದ್ಯಾ? ಎಷ್ಟೇ ಮಾತಾಡ್ತಿದ್ಯಾ ನೀನು? ಥು, ಎಷ್ಟು ದಿಮಾಕ್ ನೋಡು ನಿಂಗೆ. ಮಾಡ್ತೀನಿ ಕಣೆ, ಸರಿಯಾಗಿ ಮಾಡ್ತೀನಿ, ನೋಡ್ತಾ ಇರು. ಇಷ್ಟು ಮಾತಾಡ್ತಿದ್ದಿಲ್ಲ, ನೋಡ್ಕೊ ಇನ್ಮೇಲೆ ಕಾಲೇಜ್ಗೆ ಹೆಂಗೋಯ್ತೆ ಅಂತ ನಾನು ನೋಡೇ ಬಿಡ್ತೀನಿ.
ನೋಡಿ, ಅದಕ್ಕೆ ಕಾಲೇಜ್ಗೆ ಹೋಗೋದು ನನ್ನ ಇಷ್ಟ, ಅಣ್ಣನ ಇಷ್ಟ. ನೀವು ಯಾರು ಅಲ್ಲ ತಡಿಯೋಕ್ಕೆ. ನಾನು ಓದೋದ ಯಾರು ತಡೆಯೋಕ್ಕಾಗಲ್ಲ, ಸರಿನಾ? ನಿಮ್ದು ಎಷ್ಟಾಯ್ತೋ ಅಷ್ಟು ನೋಡ್ಕೊಳ್ಳಿ. ಯಾವಾಗಲೂ ಯಾಕೆ ನಿಮಗೆ ನನ್ನ ಚಿಂತೆ? ಹೊಟ್ಟೆ ಉರಿನಾ ನನ್ನ ಮೇಲೆ ನಿಮಗೆ? ನಮ್ಮ ಅಣ್ಣ ನನಗೆ ಕಾಲೇಜ್ ಫೀಸ್ ಕಟ್ತಾನೆ ಅಂತ ಗೊತ್ತು ಗೊತ್ತು ಎಷ್ಟು ಹೊಟ್ಟೆ ಉರಿ ನಿಮಗೆ ಅಂತ. ಏನೇ ಹೊಟ್ಟೆ ಉರಿದ್ರು ನಿಮ್ಮ ಹೊಟ್ಟೆ ಒಳ್ಳೆ ಇಟ್ಕೊಂಬಿಡಿ. ಸುಮ್ಮನೆ ಅವನ್ನೆಲ್ಲ ನನ್ನ ಮೇಲೆ ಪ್ರಯೋಗ ಮಾಡಕ್ಕೆ ಬರಬೇಡಿ. ನನ್ನ ಕಾಲೇಜಿಗೆ ಗೊತ್ತಾಯ್ತು, ನಾನು ನಾಷ್ಟ ಮಾಡಬೇಕು.
ಏಯ್ ಹಾಳಾದೋಳೆ, ನಿಂತ್ಕೊಳ್ಳೆ ಇಲ್ಲಿ ಒಂದು ನಿಮಿಷ ನಿಂತ್ಕೊಳ್ಳೆ. ಹೂವ, ಏನ್ ಹಿಂಗಾಡ್ತಾಳು? ಒಂದ್ ದಿನಕ್ಕೆ ಈ ಪಟ್ಟಿ ಬದಲಾಗ್ಬಿಟ್ಟವಳಲ್ಲ. ಅಲ್ಲ, ಇವಳು ಕಾಲೇಜ್ ಹೋಯ್ತಾ ಇದ್ದೀನಿ ಅಂತ ಎಷ್ಟು ದಿಮಾಕ್ ತೋರಿಸ್ತಾಳ ನನ್ನ ಹತ್ರ. ಯವ್ವ, ನಾನು ಇವಳು ಏನು ಅನ್ಕೊಂಬಿಟ್ಟಿದ್ದೆ, ಸುಮಾರದವಳಲ್ಲ ಇವಳು. ಹೆಂಗ್ ಮಾಡೋದು? ದೊಡವ ಹೇಳಿದೆ ಸರಿ, ನಾನೇ ಹೋಗ್ಬಾರ್ದು ಅಂತ ತಡಿಯದ್ಬಿಟ್ಟು ಅವನ ಮುಂದೆ ಒಳ್ಳೇಡಾಗಕ್ಕೆ ಸುಮ್ಮನೆ ಹೋಗಿ ಕಳ್ಸಿ ಕಳ್ಸಿ ಅಂತ ಇದು ಮಾಡ್ಬಿಟ್ನಲ್ಲ. ಛೇ, ಎಂತ ತಪ್ಪು ಮಾಡ್ಕೊಂಡೆ ನಾನು. ಈ ಹಾಳಾದ ಲೋಪರಿನ ವಹಿಸ್ಕೊಂಡು ಮಾಡ್ತೀನಿ ಮಾಡ್ತೀನಿ, ಅವಳಿಗೆ ಸರಿಯಾಗಿ ಮಾಡ್ತೀನಿ ಮಾತ್ರ. ತೋರಿಸ್ತೀನಿ ಕಣೆ ದೀಪ ನಿಂಗೆ. ಮಾಡ್ತೀನಿ ಮಾಡ್ತೀನಿ, ಮೆರಿ ಮೆರಿ, ಅದೆಷ್ಟು ಮೆರಿದ್ಯಾ.
ಪಕ್ಕದ ಮನೆ ವಾಕಿಂಗ್ ಹೇಳಿದ್ದೀನಿ, ಅದೇನು ನೋಡು ಆಯ್ತಾ?
ಹ್ಞೂ ಆಯ್ತು.
ಯಾಕೆ ಒಂದು ತರವಾಗಿದ್ದಿ, ಏನಾಯ್ತು?
ಏನಿಲ್ಲ ಕಣ್ರಿ. ಏನಾಗಬೇಕು? ಏನಿಲ್ಲ, ಹೋಗಿ, ಒತ್ತಾಯ್ತಲ್ಲ ನಿಮ್ಗೆ, ಹೋಗಿ.
ಹ್ಞೂ ಸರಿ ಆಯ್ತು, ಬರ್ತೀನಿ, ಹುಷಾರು. ಮಧ್ಯಾಹ್ನಕ್ಕೆ ಅವಳನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬಾ, ಅದೇನು ಸ್ಕ್ಯಾನಿಂಗು ಎಲ್ಲ ಮಾಡಿಸ್ಕೊಂಬ. ಇನ್ನೊಂದು 500 ಹೆಚ್ಚಿಗೆ ಕೊಟ್ಟೋಯ್ತೀನಿ.
ಹ್ಞೂ ಆಯ್ತು.
ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.